ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಆಭರಣ ತಯಾರಿಕೆಯಲ್ಲಿ ಕರಾವಳಿ ಜಿಲ್ಲೆಯಾದ್ಯಂತ ಪ್ರಸಿದ್ಧವಾಗಿರುವ ನಂದಾ ಗೋಲ್ಡ್ ಉಡುಪಿಯ ಜನತೆಗೆ 2006ರಿಂದ ಸುದೀರ್ಘ ಸೇವೆಯನ್ನ ನೀಡುತ್ತಾ ಟ್ರೆಂಡಿಂಗ್ಗೆ ತಕ್ಕ ಚಿನ್ನ, ಬೆಳ್ಳಿ ಹಾಗೂ ಡೈಮಂಡ್ ಕಲೆಕ್ಷನ್ನೊಂದಿಗೆ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳಿಗೆ ಮನೆ ಮಾತಾಗಿದೆ. ಉತ್ತಮ ಗುಣಮಟ್ಟದ ಆಭರಣದ ಜೊತೆಗೆ ತನ್ನ ಗ್ರಾಹಕರಿಗಾಗಿ ಸ್ಕೀಮ್ ಯೋಜನೆ ಕೂಡ ನಂದಾ ಗೋಲ್ಡ್ ಪರಿಚಯಿಸಿದೆ. ಆಭರಣಗಳ ಮೇಕಿಂಗ್ ಮೇಲೆ ವಿಶೇಷ ರಿಯಾಯಿತಿ ಸೌಲಭ್ಯದ ಜೊತೆಗೆ ಹಬ್ಬದ ಸಂದರ್ಭದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ. ವಿಶೇಷವಾಗಿ ದೈವದ ಚಿನ್ನ ಬೆಳ್ಳಿಯ ಆಭರಣಗಳು ಇಲ್ಲಿ ದೊರೆಯುತ್ತದೆ. ನಂದಾ ಗೋಲ್ಡ್ ಉಡುಪಿ ಮತ್ತು ಪಡುಬಿದ್ರೆಯಲ್ಲಿ ತನ್ನ ಶಾಖೆಯನ್ನ ಒಳಗೊಂಡಿದೆ. ಎಲ್ಲ ವಿಧವಾದ ಆಭರಣಗಳಿಗಾಗಿ ಭೇಟಿ ಕೊಡಿ ನಂದಾ ಗೋಲ್ಡ್. ನಮ್ಮ ವಿಳಾಸ: ಉಡುಪಿ ಶಾಖೆ, ಗುಡ್ಲಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಸೀದಿ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ನ ಬಳಿ, ಉಡುಪಿ. ದೂರವಾಣಿ ಸಂಖ್ಯೆ 8660298462. ಪಡುಬಿದ್ರೆ ಶಾಖೆ, ground floor, Shri Sai arcade, market road, Padubidri, 8073660831. ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಂದಗೋಲ್ಡ್ ಅರ್ಪಿಸುವಂತಹ ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ನಾವು ಮತ್ತೆ ಪುನಃ ಸಂತೆಕಟ್ಟೆಯಲ್ಲಿದ್ದೇವೆ. ಸಂತೆಕಟ್ಟೆಯ ರಸ್ತೆ ಅವ್ಯವಸ್ಥೆ ಹೇಳತಿರುವುದು ಈ ಕುರಿತ ವರದಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ.
ನನ್ನ ಪುದರ್ ಫ್ರಾಂಕಿ ಡಿಸೋಜ ಅಂತದ್ದು. ನಾನು ತುಳುನಾಡ ರಕ್ಷಣಾ ವೇದಿಕೆ ಉಡುಪಿ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್. ಎಂಕಲ್ನ ಫೌಂಡರ್ ಪ್ರೆಸಿಡೆಂಟ್ ಯೋಗೀಶ್ ಶೆಟ್ಟಿ ಜಪ್ಪು. ಇನಿ ಎಂಕಲ್ ಸಂತೆಕಟ್ಟೆದ ಫ್ಲೈಓವರ್ದ ಪಿನಂಚಿನ ಅಂಡರ್ ಪಾಸಿಂಗ್ ಅಲ್ಪ ಉಲ್ಲ ಎಂಕಲ್. ಇತ್ತೆ ಎಂಕಲ್ ಖುಷಿ ಹೋಟೆಲ್ದ ಎದುರು ಎಂಕಲ್. ದಯಪಂಡ ಇದು ಕೆಲವು ಕರಿನ 4 ವರ್ಷದಿಂಚಿ ಈ ಸಂತೆಕಟ್ಟೆದ ಬೇಲೆ ಸರಿಕಟ್ಟ ಆವೊಂದಿತ್ತು. ದಯಪಂಡ ಒಂದೇ ಬಗ್ಗೆ ಎಂಕಲ್ ಡಿಸಿಗ್ ಕೆಲವು ಸರ್ತಿ ಎಂಕಲ್ ಮನವಿ ಕೊಡ್ತಾ ಎಂತ ಬಾಯ್ ಆನಲ್ಲ ಎಂಕಲ್ಲ ಮನವಿ ಒಡೆ ಪೋಪುಂಡ ಗೊತ್ತಿಜ್ಜಿ. ಎಂಕ್ ಓಲ ಕಚರದ ಬಾಕ್ಸ್ ಪೋಪುಂಡ ಓಲ್ ಪೋಪುಂಡ ಅಂದ್ ಎಂಕಲ್ ಇದ ಮುಟ್ಟಲ್ಲ ಎಂಕಲ್ ಗೊತ್ತಿಜ್ಜಿ. ಇದ ಮುಟ್ಟ ಎಂಕಲ್ ಈತ ಮನವಿ ಕೊಡ್ತಾ ಎಂಕಲ್ ಇದ ಮುಟ್ಟಲ್ ಒಂಜಿಲ ಆನ್ಸರ್ ಎಂಕಲಿಗೆ ಡಿಸಿ ಥ್ರೂ ಟವಡ್ ಇದ ಮುಟ್ಟ ಎಂಕಲಿಗೆ ತುಳುನಾಡು ರಕ್ಷಣಾ ವೇದಿಕೆ ಕಚೇರಿಗೆ, ಡಿಸ್ಟ್ರಿಕ್ಟ್ ಕಚೇರಿಗೆ ಬೈದಿಜ್ಜಿ ಒಂಜಿಲ ಆಗಲ್ಲ. ದಯಪಂಡ ಮುಂದೇನು ತೂನಾಗ ಭಾರಿ ಬೇಜಾರಾಪುಂಡು. ದಯಪ ಇನ್ನಿತ ಪರಿಸ್ಥಿತಿ ಎಂಚ ಉಂಡು ಪಂಡ ಮೂಲೊಂಜಿ ರೋಡ್ ಮಾಡ್ತಾರೆ ಹೈವೇಡ್ ಒಂಜಿ ನೆಟ್ ರೋಡ್ ಒಂಜಿ ಖುಷಿ ಹೋಟೆಲ್ ಎದುರುಡೆ ನೆಟ್ಟ ಈ ಸೈಡ್ ಎನ್ನ ರೈಟ್ ಸೈಡಿಗೆ ಏನೋ ರೋಡನ್ನು ಲೆವೆಲ್ ಹಿಡಿದು ಮೂಲು ಹೈಟ್ ಮಾಡ್ತದ್ದು ಮಾಡಿದ್ದಾರೆ. ದಯಪಂಡ ಈ ಸಿಸ್ಟಮೇ ಸರಿ ಇಜ್ಜಿ. ದಯಪಂಡ ಈ ಹೈಟ್ ರೋಡ್ ಪೋಂಡ ಒಂಜಿ ಹೆಚ್ಚು ಕಮ್ಮಿ ಒಂದು 200 ಮೀಟರ್ ರೋಡನ್ನು ಹೈಟ್ ಮಾಡ್ತಕೊಳತ್ತೇರು. ದಾಯಿಗೆ ಸ್ವಾಮಿ ಒಂದು ಹೈಟ್ ಮಾಡ್ತಕೊಳಪಿನಿ ನೆತ್ತ ಟೆಕ್ನಾಲಜಿ ನಿಗಡ ಇಜ್ಜ ಅಮಸರ ಬೇಲೆ ಮಾಡ್ತೀನಿ ಒಂಜಿ ಬೇಲೆ ಜನಕುಲೆ ತೋಜಾಗೋಸ್ಕರ ಬೇಲೆ ಮಾಡ್ತೀನಿ ಅಂದೆ ಎಂಕಲೆ ತೋಜೊಂದುಂಡೀನಿ. ಇನ್ನು ದಯಪಂಡ ಇನಿ ಪ್ರಶ್ನೆ ಮಲ್ಪುನ ಇಂಚಿನ ಪರಿಸ್ಥಿತಿ ಎಂಕಲ್ ತುಳುನಾಡು ರಕ್ಷಣಾ ವೇದಿಕೆ ಬೈತಂಡು. ಎಂಕಲ್ ಕರೀನ ಒಂಜಿ 14 ವರ್ಷ ಇಂಚ ತುಳುನಾಡು ರಕ್ಷಣೆ ಬೇತೆ ಬೇತೆ ಪೊರಂಬಟ್ಟ ಎಂಕಲ್ ಬೈದಂಚಿನಗಲು. ಬಟ್ ಇನಿ ಸಂತೆಕಟ್ಟೆದ ಇನಿ ವ್ಯವಸ್ಥೆನ್ ತೂಂಡ ಒಂದು ಬರೀ ಬೇಜಾರದ ಸಂಗತಿ. ಜನಕುಲೆಗ್ ಏತು ಸಮಸ್ಯೆ ಒಂದೊಂದು ಬಂಡ ಮೊದಲು ಪಂಡು ಪ್ರಯೋಜನ ಇಜ್ಜಿ. ದಾಯೆಪಂಡ ಎಂಕಲ್ 4 ವರ್ಷದಿಂಚಿ ಎಂಕಲ್ ಮಂಡ್ಯಕ್ಕೆ ದರ್ತೊಂದುಲ್ಲ ಎಂಕಲ್. ಬಟ್ ಈ ರಸ್ತೆ ತುಲೆ ಒಂದೇನು ಕಂಪ್ಲೀಟ್ ಗರ್ತದ, ಈ ರಸ್ತೆಯನ್ನು ಗರ್ತಿದ, ಈ ನೆತ್ತ ಸಮೇತ ಈ ರಸ್ತೆಯನ್ನು ಮಲ್ಪೋಡು. ಇಜ್ಜು ಬಂಡಾಂಡ ಒಂಜಿ ವೆಹಿಕಲ್ಗೆ ಬ್ಯಾಲೆನ್ಸ್ ತಿಕ್ಕುಜಿ, ಅನ್ಬ್ಯಾಲೆನ್ಸ್ ಅದು ಎತ್ತೋ ವೆಹಿಕಲ್ ಬೂರ್ತ ರಾತ್ರಿಗೆ ಗೊತ್ತಾಪುಜಿ, ಬರ್ಪಿನಿ ಸ್ಪೀಡ್ ಗೊತ್ತಾಪುಜಿ. ಅಂಚಾದಿ ಪೇರೆ ಪೋದು ಯಾನ್ ಇತ್ತೆ ಪನ್ಪಿನಿ, ಈ ರಸ್ತೆಯನ್ನು ಸುರು ಸರಿ ಮಲ್ಪೋಡು. ರಡ್ಡು ಸರ್ವಿಸ್ ರೋಡ್ ಉಂಡು ಎಂಕ, ಲೆಫ್ಟ್ ರೈಟ್ ಸರ್ವಿಸ್ ರೋಡ್ ಉಂಡು ಅಣ್ಣ. ಒಂಜಿ ಮಲ್ಪೆ ಓಪಿನ ಅಂಚಿನ ಸರ್ವಿಸ್ ರೋಡು ಸಂತೆ, ಒಂಜಿ ಉಡುಪಿ ಓಪಿನ ಸರ್ವಿಸ್ ರೋಡ್ ಉಂಟು. ಈ ರಡ್ಡು ಸರ್ವಿಸ್ ರೋಡ್ ಪ್ಯೂರ್ ಫಿನಿಶ್. ಆ ಕಂಡಮ್ ರೋಡ್ ಒಂತ ಡಾಮರ್ ಪ್ಯಾಚ್ ಔಟ್ ಮಾಡ್ತದ್ದು, ಮರತಿಗೆ ಡಾಮರ್ ಪಾಡ್ತದೆ, ಅವೇನು ಸರಿ ಸಮತಟ್ಟು ಮಾಡ್ತದೆ. ಎಂಕೆಲ್ಲ ಗಾಡಿ ಗಿಡ್ಡ ಒಂದು ಒಂಜಿ ಪಾಸಿಂಗ್ ರಸ್ತೆ ಕ್ರಾಸ್ ಮಾಡ್ಕೊಂಡು ಹೈವೇ, ಆ ಪಾಸಿಂಗ್ ಮಾಡ್ಕೊಳಲ್ಲ ಡಿವೈಡರ್ಲ ಅಲ್ಪ ಗುರಿ ಮಲ್ಲ ಮಲ್ಲ ಗುರಿ ಏತೋ ಕಾರ್ದ ಬಂಪರನ್ನು ಪೋತುಂಡು. ಅಂಚದ ಇಂದು ಸಮಸ್ಯೆನೇ ಸರಿಯಾ ಒಂದಿಜ್ಜಿ. ಮುಲ್ಪ ಗೆತ್ತಿನಂಚಿನ ಬಂಡೆ, ಸಂತೆಗಟ್ಟದ ಬಂಡೆ ಇತ್ತಂಡ ಬಂಡೆ ಇತ್ತ ಮನ್ಪೇರು ಮಲ್ಲ ರಾಶಿ ಪಾಡ್ದಿತ್ತಂಡು ಬಂಡೆ ಕಲ್ಲದ. ಆ ರಾಶಿನ ಕಲ್ಲರೆ ಮೊಗಲ ಎಕ್ವಿಪ್ಮೆಂಟ್ ಉಂಡು, ಮೊಗಲ ಹಿಟಾಚ್ ಉಂಡು, ಡ್ರಿಲ್ ಉಂಡು. ಅವೇನು ಡ್ರಿಲ್ ಮಾಡ್ತದ್ದು ಮಾರ್ರೆ ಮೊಗಲ ಎಕ್ವಿಪ್ಮೆಂಟ್ ಉಂಡು ಬೇಲೆ ಮಲ್ಪೆರೆಗ್. ಅವೇನು ಮಾರೊಂದುಲ್ಲೇರು, ರಾತ್ರಿ ಪಗೆಲ್ ಮಾರೊಂದುಲ್ಲೇರು. ಅವು ಎರಡ ಸೊತ್ತು, ಅವು ಎಂಚಿನ ವ್ಯವಹಾರ? ಐಕ್ ಲೀಗಲ್ ಅದ ಅವನುಂಡ ಅತ್ತ ಒಂದು ಅಧಿಕೃತನ ಅನಧಿಕೃತನ ದಾಲ ಗೊತ್ತಾ ಒಂದಿಚ್ಚ ಎಂಕಲಿಗೆ. ಮಣ್ಣದ ರಾಶಿ ಇತ್ತುಂಡು, ಮಣ್ಣದ ರಾಶಿಲ ಮಂಗಮಯ ಒಂದುಂಡು, ಅವಳ ಇಜ್ಜಿ. ಬಟ್ ರಸ್ತೆದ ಬೇಲೆ ಒಂದಿಜ್ಜಿ ಸ್ವಾಮಿ. ಯಾನ ಮೀಡಿಯಾದ ಕಡೆ ಈತೆ ನಟ್ಟುನಿ, ನಿಗಲು ಒಂದೇನು ಪೂರ ತೋಜವಡು, ಜನಕ್ಕೂ ತೋ ಬರೋಡೊಂದಿಜ್ಜಿ, ನಿಗಲೆ ತೋಜಲೆ. ದಯಪಂಡ ನಿಗಲೆ ಪ್ರಜಾಪ್ರಭುತ್ವ, ನಿಗಲೆ ರೈಟ್ಸ್ ಉಂಡು, ನಿಗಲು ತೋಜಲೆ. ಯಾನ್ ಪತ್ರಕರ್ತನಗಲ್ಲ ಮೀಡಿಯಾದಾಗಲ ಈತೆ ನಟೊಮ್ಮಿನಿ, ನಿಗಲು ತೋಜಲೆ ಜನಕುಲೆಗ್ ಎಂಕಲೆಗ್ ಪರಿಸ್ಥಿತಿ ಇಂಚ ಉಂಡು, ಪರಿಸ್ಥಿತಿ ಸರಿ ಇಜ್ಜಿ. ಏತ್ತು ವರ್ಷ ಅಂಡ್ 4 ವರ್ಷನ ಅಂಬಲ್ಪಾಡಿ ಉದಾಹರಣೆ, ಅಂಬಲ್ಪಾಡಿಗೆ ತೊಂಗ ಒಂಜಿ ವರ್ಷ ಅಂಬಲ್ಪಾಡಿದ ರಿಟರ್ನಿಂಗ್ ವಾಲ್ ಅದು ರೋಡ್ ಆತಂಡ, ಫಿಲ್ಲಿಂಗ್ ಆತಂಡ, ಬೊಕ್ಕ ಬ್ರಿಡ್ಜ್ ಆತಂಡ್. ಫಸ್ಟ್ ಆಫ್ ಆಲ್ ಬ್ರಿಡ್ಜ್ ಮಾಡ್ತೇರು. ನಾನು ಈ ವರ್ಷ ಫಿನಿಶ್ ಆಪುಂಡು ಅಂಬಲ್ಪಾಡಿ ಎನ್ನಲೆ ಕೊಡು ತೂಯರ ಪಂಡ. ಮೊಗಲು ಸಂತೆಗಟ್ಟ ನೀವು ಮಲ್ಲ ಮಿಸ್ಟೇಕ್ ಮಾಡ್ತೀನಿ. ಮೊಗಲ ಫಸ್ಟ್ ನಮ್ಮ ಪಾಸಿಂಗ್ ಬ್ರಿಡ್ಜ್ ಮಲ್ಪೊಡಿತಾನೆ, ಮಿತ್ತದ ಪಾಸಿಂಗ್ ಬ್ರಿಡ್ಜ್ ಮಾಡ್ತದೆ ಮೊಗಲು ಒಂದು ಮಲ್ಪೊಡಿತಾನೆ. ದೇಪಂಡ ಪಾಸಿಂಗ್ ರಸ್ತೆ ಇಜ್ಜಿ ಮೂಲು. ಏತು ಕಾಲೇಜ್ ತಗಲು, ಮಿಲಾಗ್ರಿಸ್ ಕಾಲೇಜ್, ಮೌಂಟ್ ರೋಸಾರಿ, ಅಂಚನೆ ಕೆಮ್ಮನ್ ರಡ್ಡು ಮುಂಚೆ ಹೈಸ್ಕೂಲ್ ಉಂಡು. ವೈಟೆ ಓಪಿನಿ ಸ್ವಾಮಿ ಜೋಕುಲು, ವೈಟೆ ಕ್ರಾಸ್ ಆಪಿನಿ, ಗಾಡಿ ವೈಟೆಗೆ ಪುಣಿ ಓಲು ಅರ್ಥ ಒಂದಿಜ್ಜಿ. ಭಾರಿ ಭಂಗದ ಪರಿಸ್ಥಿತಿ ಆತನ ಸ್ವಾಮಿ. ಯಾನ ಈತೆ ಯಾನ ಜನಕುಲೆನ ಪರವಾದ ಯಾನ ಮೀಡಿಯಾದ ಪ್ರಸಾರ ಮಾಡ್ಲೆ, ಒಂದೇನು ತೋಜಲೆ, ಜನಕುಲೆನ ಬೇಣೆ ಅರ್ಥ ಮಾಡ್ಕೊಂಡೆ. ಒಂಜಿ ಸರ್ವಿಸ್ ರೋಡ್ ಇತ್ತು ಉಡುಪಿ ಪಾಪಿನ ಸರ್ವಿಸ್ ರೋಡ್ ಪಾಪ ಆಗಲ ಅಂಗಡಿ ಪೂರ ಬಂದ್ ಮಾಡ್ತದೆ, ಈಗ ಇಲ್ಲ ಪೋತೇರು. ಪಾಪ ಅಗಲಿಗೆ ಒಂದೇ ಇಜ್ಜಿ, ಅಗಲ ಆರ್ಥಿಕ ಪರಿಸ್ಥಿತಿ ಇಜ್ಜಿ ಅಗಲಿಗೆ. ದಯಮಾಡಿ ಎತ್ತು ಸಮಯ ಉಂಟು, 4 ವರ್ಷ ಬಂಡ ಒರಿಯಾಗಲ ಸರಿಗಟ್ಟು ಬ್ಯಾಲೆ ಇಜ್ಜಿ, ಒರಿ ಅಂಗಡಿ ಒಂಜೆಲ್ಲ ಓಪನ್ ಮಾಡ್ತಾರೆ ಇಜ್ಜಿ, ಜನಗಳು ತಿರ್ಗುನೇ ಇಜ್ಜಿ, ರಸ್ತೆನೇ ಬಂದ್ ಮಾಡ್ತಿದ್ದಾರೆ. ಏತು ತೂಲೆ ಇತ್ತೆ ನೀವು ಪಯ್ಯ ತೂಪಾರ್ ಒಂಜಿ ಪಂಚರ್ ಕಟ್ಟಿಂಗ್ ಇಜ್ಜಿ, ಸೈಡ್ ಚರಂಡಿಗೆ ಮೊಗಲು ಕಾಂಕ್ರೀಟ್ ಪಾಡೊಂದುಲ್ಲೇರು, ಮೊಗಲು ರೆಡಿ ಮಿಕ್ಸ್ ರೋಡ್ ತೆಗೆತ್ತದ್ದು ಚರಂಡಿ ಪಾಡೊಂದುಲ್ಲೇರು. ಒಂದು ಓವು ಟೆಕ್ನಾಲಜಿ ಮೊಗಲ ಓವು ಏರ್ ಬೇಲೆ ಮಲ್ಪಣಿ. ಒಂದು ಕಾಂಟ್ರಾಕ್ಟರ್ ಏರ್, ಕಾಂಟ್ರಾಕ್ಟರ್ ಸಮಸ್ಯೆ, ಕಾಂಟ್ರಾಕ್ಟರ್ನ ಮೊಗಲು ಏರ್ ಬತ್ತಿನ ಆಗಲ ಸಮಸ್ಯೆ ಹಿಂದೆ ರಡ್ಡು ದಿನ ಮೇಲೆ ಮೊಗಲಾಡ ಜನ ఇప్పుడు 4 ಜನ, 5 ಜನ, 10 ಜನ.
ಈತ ಮಲ್ಲ ರಸ್ತೆನ, ಈತ ಮಲ್ಲ ಟೆಂಡರ್ದ 10 ಜನರ ಬೇಲೆ ಮಾಡ್ತಾರೆ ಸಾಧ್ಯ ಉಂಟ ಸ್ವಾಮಿ? ಸಾಧ್ಯ ಇತ್ತು ಬಂಡೆ ಒಂದು ಸಾಧ್ಯ ಉಂಟು ನಮ್ಮ 10 ಜನ ಬೇಲೆ ಮಲ್ಪ ಅಂತದ್ದು. 10 ಜನ ವ್ಯಾಪಿನ ಬೇಲೆ ಆತು. ಆಣಿ ಎಂಕಲ ರಿಕ್ಷಾ ಸ್ಟ್ಯಾಂಡ್, ಸಂತೆಗಟ್ಟದ ರಿಕ್ಷಾ ಸ್ಟ್ಯಾಂಡ್ ಎದುರ್ದ ರಿಟರ್ನಿಂಗ್ ವಾಲ್ ಇತ್ತಂಡು ಪೊಯ್ ಮರಿಯೋರಡು ಜೂನ್ದ ದುಂಬೆ ಎಂಕಲ ಡಿಸಿಗೆ ಮನವಿ ಕೊರಿಯ ಕೊರಿಯ ನಾಡ್ದ ಅದ್ರ ಆಗಲ ಮಣ್ಣು ಬಾಡಿಯ ರಿಟರ್ನಿಂಗ್ ವಾಲ್ ಇಜ್ಜಾದ ಆ ಒಂದೇ ಬೂರ್ದು ಇತ್ತಂಡು ರಸ್ತೆನೆ. ರಸ್ತೆ ಸಮಸ್ಯೆ ವೈದನು ನಮ್ಮ ಏತಂದು ನಮ್ಮ ತುಳುನಾಡು ರಕ್ಷಣಾ ವೇದಿಕೆ ಹಿಡ್ದು ಏತಂದು ಮನವಿ ಕೊರಲಿ ದಾದ ಪ್ರಯೋಜನ? ಎಂಕ ಅಂಚಾದ ಯಾನೆ ಕ್ಲಿಯರ್ ಕಟ್ ಪನ್ಪಿನಿ, ಯಾನೊಂಜಿ ಜಿಲ್ಲಾಧ್ಯಕ್ಷ ನೆಲೆಟ್ಟಿ ಯಾನ್ ಪನ್ಪಿನಿ. ಒಂಜಿ ವೇಳೆ ಒಂದೇನ ಈ ವರ್ಷದ ಉಲೈ ಒಂಜಿ 2-3 ತಿಂಗಳದ ಉಲೈ ಬಿಳಿ ರೋಡ್ ಫಿನಿಶ್ ಆಯ್ತು ಉಂಡಾಂಡ ಅಹೋರಾತ್ರಿ ಪ್ರತಿಭಟನೆ, ಎಂಕಲ ಸತ್ಯಾಗ್ರಹ, ಎಂಕಲ್ ರೋಡುಡೆ ಕುಲ್ಲುದು ಎಂಕಲ್ ಸತ್ಯಾಗ್ರಹ ಮಲ್ಪ ಅಂದದ್ದು. ನೆಟನೆ ಉಂಟು ಎಂಕಲ್ ರಾತ್ರಿ ಪಗೆಲು ನೆಟನೆ ಕುಲ್ಲುವ ಪಜವಾಡುವ ಎಂಕಲ್ ಜಪ್ಪ. ಏರು ಡಿಸಿ ಬರ್ಪೇರ, ಏರು ಬರ್ಪೇರ, ಎಂಕಲ್ ಪಕ್ಕ ತುಕ್ಕ ಏರ್ ಬರ್ಪೇರ ಅಂದದ್ದು. ನೆತ್ತ ಯಾನ್ ಇತ್ತೆ ಸರ್ಕಾರ ಉಂಡು, ಸರ್ಕಾರದಾಗಲಿ ಏನ ಮಲ್ತೊಂದುಲ್ಲೆರ್ ಸ್ವಾಮಿ? ಯಾನ್ಕೆ ಸರ್ಕಾರದಾಗಲಿ ಏನ ಮಲ್ತೊಂದುಲ್ಲೆರ್? ಸರ್ಕಾರ ಆಡಳಿತ ಏನ ಮಲ್ತೊಂದುಂಡು? ನಮ್ಮ ಉಸ್ತುವಾರಿ ಏನ ಮಲ್ತೊಂದ್ರೆ? ನಮ್ಮ ಶಾಸಕರು ಏನ ಮಲ್ತೊಂದುಲ್ಲೆರ್? ನಮ್ಮ ಸಂಸದರು ಏನ ಮಲ್ತೊಂದುಲ್ಲೆರ್? ಯಾನ್ ಉಂದೆ ಕೇಳೋಣ ಯಾನು ಬೇತೆ ನಾನು ಆಪ್ಷನ್ ಇಜ್ಜಿ ಕೇಂದ್ರಗ್. ನಮ್ಮ ಸಾಕತ್ತು ಎಂಕಲೆಗ್ ನಮ್ಮ ತರೆ ಪೂರ ಪರ್ಂದಂಡು ಕೇನ್ ಕೇಂದ್ರ ಪೂರ ಪರ್ಂದರ್ ಸುರಾತನ್ ತರೆ. ಎಂಕಲ್ ಬಾರಿ ಬಂಗದ ಪರಿಸ್ಥಿತಿ ಇತ್ತು ಜನಕುಲೆಗ್. ಅರ್ಥ ಮಲ್ತೊಂಬುಜಾರು, ಏರ್ಲ ಅರ್ಥ ಮಲ್ತೊಂಬುಜಾರು. ಎಂಕಲ್ ಏತ್ ಬಂಗ ಇತ್ತೆ ವೆಹಿಕಲ್ ಏತ್ ಬರ್ಪಂಡು ತೂಯರುತ್ತೆ. ಒಂಜಿ ಪಾಸ್ ಆಯ್ರೆ ಒಂಜಿ ಪೊಣ್ಣುಲೆ ಒಂಜಿ ವ್ಯವಸ್ಥೆ ಉಂಡ? ಎಂಚ ಪಾಸ್ ಆಪಿನಿ ರಸ್ತೆ? ಒಂಜಿ ಕಡೆ ಹೈಟ್ ಉಂಡು, ಒಂಜಿ ಕಡೆ ಡೌನ್ ಉಂಡು. ನೆತ್ತ ವ್ಯವಸ್ಥೆನೇ ಏನಂದು ಗೊತ್ತಿಜ್ಜಿ. ನೀಟ್ ಈನ ಮತ್ತೊಂದು ಪಿದಾರ್ಥರಂದೇ ಗೊತ್ತಿಜ್ಜಿ. ಮೊದಲು ಈನ ಟೆಂಡರ್ ಈನ ಕೂಡ ಜಾಸ್ತಿ ಮಲ್ಪಡಂದುಲ್ಲೇರ, ಅದು ಏನಂದು ಗೊತ್ತಿಜ್ಜಿ. ಒಂಜೇ ಸಂಸದರ ನೆಕ್ಕ ಶಿಲಾನ್ಯಾಸ ಪಾಡಿಯರು 21 ಅವೇಳ ಪಕ್ಕ ಕೂಡ ಒಂಜಿ ಸಂಸದರ ಬೈತಾರೆ. ಬಟ್ ಐತ ಮಿತ್ತು ಈಗ ಒಂಜಿ ಕ್ರಮಕ್ಕೆ ತೊಂದರೆ ತಂದು ಕೇಂದ್ರ ನಾತೆ ಬೊಕ್ಕದಾಲೈಜಿ ಯಾನ ನಟ್ಟೊಮ್ಮಿನಿ ನಿಗಲ ನೆತ್ತ ಬಗ್ಗೆ ಕ್ರಮಕ್ಕೆ ತೊನೋಡು. ಆಯ್ನತ್ತು ಬೇಲೆ ಇಮಿಡಿಯೇಟ್ ಅದು ಬೇಲೆ ಅವಡು. ನೆಟ್ ಆಂಬುಲೆನ್ಸ್ ಪೋಯರೆ ಸಾಧ್ಯ ಇಜ್ಜಿ. ಓವುಲ ನೆಟ್ ಆಂಬುಲೆನ್ಸ್ ಏತ್ ಆಂಬುಲೆನ್ಸ್ ದಿನಕ್ಕೆ ಏತ್ ಆಕ್ಸಿಡೆಂಟ್ ಆಪುಂಡು. ನಮ್ಮ ಅಂಚಿದ ಸೈಡ್ ಇತ್ತತುಲೆ ಎಂಕಲ ಕಾಶ್ಮೀರ ಕನ್ಯಾಕುಮಾರಿ, ಕನ್ಯಾಕುಮಾರಿ ಕಾಶ್ಮೀರ ಪೋಪಿನ ಅಂಚಿನ ವೆಹಿಕಲ್ ನೆಟ್ ಈ ರೋಡು ಅಂಚಿನ ನ್ಯಾಷನಲ್ ಹೈವೇ ಒಂದು ಒಂದೇ ಹೈವೇ ಇಂಥದ್ದು ಪರಿಸ್ಥಿತಿ ಇಂಚ ಒಂದು ಪಂಡಾಂಡ ನಮ್ಮ ಬುದ್ಧಿವಂತಿಕತೆ ಜಿಲ್ಲೆ ಅಂದು ಒನ್ ಪೈಕಲ್ ದಾದ ಪ್ರಯೋಜನ? ಬುದ್ಧಿವಂತಿಕತೆ ಜಿಲ್ಲೆ ದಾದ ಪ್ರಯೋಜನ ಪಂಡದು? ನಮ್ಮ ಒಂಜಿ ಸಂತೆಗಟ್ಟದ ಒಂಜಿ ಅಂಡರ್ ಪಾಸಿಂಗ್ ನಮ್ಮ 4-4.5 ವರ್ಷ ಇಂಚ ಆವೊಂದಿಚ್ಚ ಪಂಡಾಂಡ ನಮ್ಮ ಏನ ಬುದ್ಧಿವಂತಿಕೆ ದಾಗಲ ಎಂಕಲ್ ನಂಗೆ ನಾಚಿಕೆ ಆಪುಂಡು ಪಂಡ್ರಕ್ಕೆ ಅಂಕಲ್ ನಮ್ಮ ಬುದ್ಧಿವಂತಿಕೆ ಅಂದದ್ದು. ಎಂಚಿನಲ ಎಂಕಲ ಈ ಸರ್ತಿ ಸರ್ ನಿಗಲ ನಿಗಲ ಮೀಡಿಯಾದ ತ್ರೂಟು ನಿಗಲ ಪತ್ರಕರ್ತರ ನಗಲ ಒಂದೇನ ದಯಮಾಡ್ತದೆ ಮಾತ ಪತ್ರಕರ್ತರ ನಗಲು ಮಾತ ಮೀಡಿಯಾದಾಗಲು ಒಂದೇನು ತೋಜಾವಡು ದಿನನಿತ್ಯ ತೋಜಾಲೆ, ದಿನನಿತ್ಯ ತೋಜಾಲೆ ಒಂದೇ ವ್ಯವಸ್ಥೆ. ನಂಗೆ ಇಮ್ಮಿಡಿಯೇಟ್ ಆದಿದ್ದೆ ರಡ್ಡ ಸರ್ವಿಸ್ ರೋಡ್ಲ ಫೇವರ್ ಫಿನಿಶ್ ಅದು ಬರೋಡು, ರಡ್ಡ ಸರ್ವಿಸ್ ರೋಡ್ಲ ಫೇವರ್ ಫಿನಿಶ್ ಆವಡು.
ಇಜ್ಜಾಂಡ ಎಂಕಲ ಅಹೋರಾತ್ರಿ ಪ್ರತಿಭಟನೆ ಎಂಕಲ್ ಮಲ್ತೊಂದುಲ್ಲ. 100% ಎಂಕಲ್ ಪನ್ಪ ಒಂದೇನೆ ಎಂಕಲ್ ಓಲ ತಪ್ಪು ರೇಗಿಜ್ಜಿ. ನಮ್ಮ ಪೊರಮಠ ಇನಿರ್ದತ್ತು 14 ವರ್ಷದಿಂಚಿ ನಡಪುನಂಚಿನ ಪೊರಮಠ ನಮ್ಮ ಯೋಗೇಶ್ ಶೆಟ್ಟರ ನೇತೃತ್ವದ ಅಂಚನೆ ಈ ಒಂದೆಟ್ಟೆ ನಮ್ಮ ಹಿಂದಕ್ಲ ನಮ್ಮ ಜಪ್ಪೆಗೆ ರೆಡಿ ಉಲ್ಲ. ಎಂಕಲ ನಮ್ಮ ಜಾಸ್ತಿ ಎಂಕಲ್ ಕಾಲಾವಕಾಶ ಕೊರ್ಪುಜ. ಆಯ್ನತ್ತು ಬೇಗ ಎಂಕಲ್ ರಡ್ಡುಲ ಸರ್ವಿಸ್ ರೋಡ್ ಫೇವರ್ ಫಿನಿಶ್ ಆವಡು. ಅಂಚನೆ ಅವೇ ದುಂಬು ಆಯ್ತಾ ಒಂಜಿ ಫ್ಲೈ ಓವರ್ ಆವಡು, ಎಂಕಲಿಗೆ ಪಾಸಿಂಗ್ ರೋಡ್ ಆವಡು, ಮಿತ್ತದ ಫ್ಲೈ ಆವಡು. ಅವು ಆಯಿ ಬೊಕ್ಕ ಎಂಕಲಿಗೆ ಇಮ್ಮಿಡಿಯೇಟ್ ಆದ ಎಂಕಲ್ ಈ ವರ್ಷದ ಉಳ್ಳೇನೆ ನಂಗೆ ರಸ್ತೆಯನ್ನು ಬಿಟ್ಟು ಕೊಡೋದು ಒಂದು ನಿಗಡೆ ನಡ್ತೊಂದಿಲ್ಲ.
ತುಳುನಾಡ ರಕ್ಷಣಾ ವೇದಿಕೆದ ಹಿರಿಯ ಉಪಾಧ್ಯಕ್ಷರಾಯನ ಜಯರಾಮ್ ಪೂಜಾರ್ ಪಾತ್ರ. ಯಾನ್ ಪಾತ್ರ ಪನ್ನಾಗ ಯಾನ್ ಸಂಘಟನೆ ಪರವಾಗಿ, ಸಾರ್ವಜನಿಕರ ಪರವಾಗಿ ಪಾತ್ರ. ಈ ಒಂಜಿ ಬ್ರಿಡ್ಜ್ ಮಲ್ತೊಲ್ಲೇರು, ಒಂದು ಬ್ರಿಡ್ಜ್ ಮಲ್ಪುನೇ ಸರಿ ಆತು, ನೆತ್ತ ಸ್ಟೇಟ್ಮೆಂಟ್ ಸರಿ ಆತು ಬಂದು ತೋಜು ಪನ್ನಾಗ ಒಂಜಿ ಗೋಡೆ ಕಟ್ತೇರು ಸಪ್ಪು ರೋಡು ಅವೆಟ್ ಎಂಚಿನ ಒಂದು ಗೊತ್ತಾ ಒಂದು ರೋಡ್ ಸೈಡ್ ಒಂಜಿ ಇಲ್ಲು ಕಟ್ಟರೆಗೆ 10 ವರ್ಷ ಜಾಗ ಒಂದು ಇಲ್ಲು ಕಟ್ಟುಂಡು ಲಂಚ ಆತುಂಡು. ಒಂದು ಮತ್ತೊಂದು ಕಾನೂನು ಬದ್ಧ ಮಲ್ಪುನ ಸರ್ಕಾರದ ಬೇಲೆನೊಂದು ಒಂದು ಜನಕುಲೆಗ್ ಬೋಡಾದ ಒಂದು ಮಂಗೆ ಮಲ್ಪುನ ಪನ್ನೊಲಿ ಎಂಜಿ ಲೆಕ್ಕ ಬೇಗ ಬಂದಾಗ ಈ ಜನಕುಲೆಗ್ ಬೋಡಾದ ಏತ್ ಬಂಗ ತಿಂಡಿರು. ಒಂಜಿ ಒಂಜಿ 2001 ಸ್ಟಾರ್ಟ್ ಆಯಿನ ಬೇಲೆ ಇದ ಮುಟ್ಟ ಏತ್ ಎಕ್ಸಿಡೆಂಟ್ ಆಂಡ್, ಏತ್ ಜನ ಸೈತೇರು, ಅವಿನ ಏರ್ಲಾಕಿ ಏನಾಗತ್ತಿಜ್ಜಿ. ಎಂಕಲ್ ಬೋರ್ಡ್ ಆಪಿನತ್ ಮನವಿ ಕೊರಿಯ ಅದು ಪೂರ ಆವು ಉಂಟು ಆವು ಕೊಂಡೆ ನಾಲಂಜು 10 15 ಜನ ಬೇಲೆ ಮಲ್ಪೇರು ತೋಜ ಪುದರ್ದಕ್ಕ ಅವಳ ಕಾಯ್ತ ಬೇಲೆ ಸುದ್ದಿ ಐಜಿ. ಆಂಡಲ ಒಂಜಿ ಪಾತೆ ಕಲ್ಪೇರೆ ಆಚಿನ ಸ್ಟೇಟ್ ಟೈಮ್ ಅವು ಮಲ್ಪಡ್ದು ಗೊತ್ತಿಜ್ಜಾಗಲೆಗೆ ಇನ್ನು ಪಾತೆ ಉಂಡು ಬಂದದ್ದು. ಆ ಪಾತೆಗೆ ಪೋಣ ಆಗಲೇ ಗೊತ್ತಿತ್ತು ಅವನು ಫೋನ್ ಮಾಡ್ಕೊಡು ಅವೇ ಅಂಚಾದು ಯಾನ್ ಪನ್ಪಿ ಮಣ್ಣಗ ಎಂಕ್ ಸಾರ್ವಜನಿಕರ ಹಿತ ಪ್ರಕಾರಡು ಇತ್ತ ಎಲ್ಲೆಲ್ಲ ಜೋಕುಲುಲ್ಲ ಶಾಲೆ ಪೋಪ, ಕಾಲೇಜ್ ಪೋಪ, ಅಗಲೆ ಪೋರೆ ಬಾರೆ ಭಾರಿ ಬಂಗ ಒಂದುಂಡು. ಆಂಡ ಜನಕುಲು ಐತೆ ಪ್ರಾಯದ ಗ್ರೂಪೇರು ಅಗಲೆಲ್ಲ ಪೋರೆ ಬಾರೆ ಬಂಗ ಒಂದುಂಡು. ಒಂಜಿ ಫ್ಲೈಓವರ್ ಬ್ರಿಡ್ಜ್ ಇಜ್ಜಿ. ಆ ಒಂಜಿ ರೋಡ್ ಮಲ್ತೇರು, ಆ ರೋಡ್ದನ್ನ ನಕ್ಷೆ ಎಂಕೆಲ್ಲ ಸರಿ ತೋಜಿ ಪನ್ನ ಒಂಜಿ ತೋಡು ಒಂಜಿ ಪುದೆಲ್ ಆತ್ ಹಾಕೊಂಡು ಬೊಕ ಒಂಜಿ ಹೈವೇದ ಸ್ಟೇಟ್ಮೆಂಟ್ ಇರ್ತಲೆ ಯಾನ್ ಎರೆಗದ ನೆತ್ತ ಈ ತಾಯಿನ ಮಣ್ಣು, ಈ ತಾಯಿನ ಕಲ್ಲು ಅವು ಪೂರ ಒಡೆಬಾಂಡು. ಅವು ಬೇರೆ ಗೌರ್ಮೆಂಟ್ ಲೆಕ್ಕದ ಜಾರ, ಅದು ಟೆಂಡರ್ ಲೆಕ್ಕದ ಜೋಡ, ಟೆಂಡರ್ ಪಬ್ಲಿಕ್ ಲೆಕ್ಕದ ಜೋಡುತ್ತೆ. ಇಂಚಿಂಚ ಆತ DC office ತೆರ್ಪೋಡು ಇತ್ತು ಅಂಕಲ್ ಓಡ್ಬೋದು. ಇದು ಆತ ಆತ ಕಲ್ಲು ಪೂರ ಪೊಡಿ ಮಲ್ತೊಂದು ಅವು ಒಡೆ ಹೋಗ್ಪುಂಡು. ಅವು ರೋಡು ಪೋಂಡ ರೋಡ್ ತನ್ನ ತಡೆಗೋಡೆ ಕಟ್ಟೊಂದಿಲ್ಲ ಇಜ್ಜಿ. ಪೂರಾ ಬೊಡ್ಚಾನೆ ಅನಾಕ್ರಮ ಬೇಲೆ ಒಂದೊಂದು ನೆಕ್ಕಿ ಏರಾಂಡ ಕೇನಗುಲ್ಲೇರೆ ಇಜ್ಜಿ. ಐಕಾದ ಎಂಕಲೆಗೆ ಪ್ರೆಸ್ ರಿಪೋರ್ಟರ್ ಈಗಲೇ ಬಂತೀನಿ ಒಂದೇನೊಂದು ಚೂರು ಆಯ್ನಾತ್ ಜನಕುಲು ತೋಚ್ಪಾದು ಒಂಜಿ ಚೂರು ಪೂರ ಪ್ರಚಾರ ಆಪಿಲಕ ಮಲ್ಪಲೆ ಪನ್ಪಿ ಒಂಜಿ ಭಯಭಕ್ತಿ ನಾನು ನಟೊಂದು ನೀವೆಲ್ಲ they ಬಣ್ಣಾಗ ಒಂದು ಎಂಕಲೆ ಒರಿಗಂದಿತ್ತು. ಎಂಕಲೆಗೆಲ್ಲ ಬುಡಿ ಜೋಕುಲ್ಲ ಸಂಸಾರ ಉಂಡು, ಎಂಕಲೆಲ್ಲ ಪಂಜಿಂಜೋಡು. ಆಂಡಲ ಎಂಕಲೇನಿಗೆ ಸಾರ್ವಜನಿಕರ ಹಿತಕ್ಕಾದ ಒಂಜಿ ಏರ್ಲಾವಡು ಒಂಜಿ ಹಿತಭಕ್ತಿ ನಡಪೇರು ಭಕ್ತರಾಗಲಿ ಬಂಗ ಆಪುಣಾಗಲಿ ಪಾತ್ರೆ ಗೊತ್ತಾಪುಜಿ. 2 ಇಂಚು ಪಾತ್ರೆ ಬಂಡದು ಎಂಕಲೆಗೆಲ್ಲ ಬರ್ಪುಂಡು. ತುಳುನಾಡು ರಕ್ಷಣೆ ವೇದಿಕೆ ನಿಗಿಲು ಇಚ್ಚಾರ ನಿಗಿಲೊಂಚೂರು ಏನೋ ಓಟ ಮಾಡ್ತಾರೆ ಬಂದು ಕೇನುವೆ ಹೈಕೋರ್ಟ್ ಎಂಕಲೆ ಓಟ ಮಲ್ತಲ್ಲ. ನೆಕ್ ದಾಲಾಣ ಒಂಜಿ ಗೋರ್ಮೆಂಟ್ ಒಂದು ಪೊರ್ಲುಡಾಗಲಿ ಅವೇನು ಗೆತ್ತೊಂದು ನಮಕಾಯ್ತ ಒಂಜಿ ಏನೆಲ್ಲ ಕುರುತೋಜು ಇಜ್ಜಿನ ಆಂಡ ಒಂದೇ ಒಂಜಿ ಒಂದೇ ಒಂದೇ ತಿಂಗಳು ಕಡೆತ ದಿನ ತೊಂದರೆ ಉಳ್ಳದ್ರೆ ಎಂಕಲು ಉಗ್ರ ಹೋರಾಟ ಮಾಡ್ತಾರೆ. ಸತ್ತ ತೊಡಗುಲ್ವ ಏನು ಬಟ್ಟ ಏರು ಬಟ್ಟ ಏನು ಮಾಡ್ಪಾಡು ನಂಗೆ ಸಪೂರ ಒಗ್ಗಟ್ಟ
ನಮಸ್ತೆ, ನಾನು ತುಳುನಾಡ ರಕ್ಷಣಾ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷ ಉಮೇಶ್ ಶೆಟ್ಟರು ಆವಂಜೆ ನಡುಮನೆ ಪಾತ್ರೆ. ನಮ್ಮ ಸಂತೆಘಟ್ಟದ ರೋಡ್ದ ವಿಷಯಗೋಸ್ಕರ ಒಂದು ಕೆಲವು ಸರಿ DC office notice ಕೊಟ್ಟು ಮಾತಾಗಲ್ಲ ನೋಟಿಸ್ ಕೊರನೆ ಬೇರೆ ಕೊಂಜಿ ಒಂಜಿ ಒಂಜಾರು ತಿಂಗಳು ಕೆಲಸ ಮಲ್ತಿ ಲೆಕ್ಕ ಮಲ್ಪಿಯರು ಪಕ್ಕ ಅಡಿಗೆ ಸ್ಟಾಪ್ ಆಪುಂಡು. ಏತೋ ಮಿನಿಸ್ಟರ್ನಾಗಲ್ಲ ಕೈಕ್ ಬೋಂಡು ಹೂ ಕಾರ್ಯಾಲ ಮೂಲ ಆವೊಂದಿಜ್ಜಿ, ಜನಕ್ಲೆಗ್ ಸ್ಪಂದನೆ ಕೊರ್ಪಿನಕ್ಲು ಮುಲ್ಪ ಇಜ್ಜಿ, ಮಸ್ತ್ ಆಕ್ಸಿಡೆಂಟ್ ಆಪುಂಡು, ಮಸ್ತ್ ಸರಿ ಮಸ್ತ್ ಪ್ರಾಬ್ಲಮ್ ಮೂಲ ಆಂಡ್ ಕೆಲಸ ಒಂತೆ ಮಲ್ಪೇರು, ಒಂದು ತಿಂಗಳು ಕೆಲಸ ಮಲ್ಪೇರು ಪಕ್ಕ ಒಡೆ ಹೋಗ್ಪೇರು ಅಂದಿಜ್ಜಿ. ಇಂಚೆನೆ 4 ವರ್ಷ 4.5 ವರ್ಷ ಕರೀದು ಬೋಂಡು ಎತೋ ಮಿನಿಸ್ಟರ್ನಕ್ಲು ಬತ್ತೇರು, ಎತೋ ಜನ ಕೊರಿಯರ್ ಕೈಕ್ ಇಂಚ ಒಂದುಂಡು. ಎಂಕಲ್ನ ಕೈಟ್ ಕೊರ್ತು ತೋಜಾವಡು ಎಂಕುಲು ಒಂಜಿ ಮೂಜಿ ಮೂಜಾರು ತಿಂಗಳದಲ್ಲ ಈ ಕೆಲ ಕಾರ್ಯವನ್ನು ಎಂಕುಲು ಫಿನಿಶ್ ಮಲ್ತು ತೋಜಾದು ಕೊರ್ಪ. ಬೊಕ್ಕ ಮುಲ್ಪ ಎತೋ ಜನಕ್ಕೆ ಈ ಜನಕ್ಲ ಒಂದೆಟ್ಲು ಏರ್ಲ ಸ್ಪಂದನೆ ಕೊರ್ಪಿನಕುಲು ಇಜ್ಜಿ. ಎತೋ ಮಿನಿಸ್ಟರ್ನಾಗ ಬರ್ಪೇರು, ತೂಪೇರು, ಪೋಪೇರು, ಮಲ್ಪೆ ಬಂಡ್ಪೇರು. ಎಂಕುಲು DC office notice ಕೊರಂಜೆ ಒಪ್ಪ ಎಂಕಲ್ನ ಮುಖಾಂತರ ರಕ್ಷಣಾ ವೇದಿಕೆ ತುಳು ರಕ್ಷಣಾ ವೇದಿಕೆ ಮುಖಾಂತರ ಎಂಕುಲು ನೋಟಿಸ್ ಪದೇ ಪದೇ ಎಂಕುಲು ಒಂಜಿ ಮೂಜಿ ತಿಂಗಳು ಬರಬೋದು ಕೊರೊಂದು ಬರ್ಪ ಒಂಜಿ ಕೇರ್ಲೆಸ್ ಲೆಕ್ಕ ಮಲ್ತೊಂದುಲ್ಲೇರು. ಐತ ಬಗ್ಗೆ ಧ್ಯಾನ ಕೊರ್ಪುಜೇರು, ಧ್ಯಾನ ಐಕ್ ಕೊರೊಂದಿಜ್ಜೇರು. ಒಂದು ಕರೆಕ್ಟ್ ಅವಡು ಮೂಲ ಬಿಸ್ನೆಸ್ ತಗುಲು ಮಾತ ಉಲ್ಲೇರು. ಎತೋತೋ ಕೋಟಿಗಟ್ಟಲೆ ಬಾಡ್ನ ಬಿಲ್ಡಿಂಗ್ ಬಿಸ್ನೆಸ್ ತಗುಲು ಉಲ್ಲೇರು. ಅಗಲೆ ಏತ್ ಸಮಸ್ಯೆ ಉಂಟು, ಐತ ಲೋನ್ ಪೂರ ಏರ್ ಕಟ್ಟುವೇರು. ಅಗಲೆ ಅಗಲೆಗೆಲ್ಲ ಪ್ರಾಬ್ಲಮ್ ಇಪ್ಪುಂಡು. ಅಗಲ ಪ್ರಾಬ್ಲಮ್ ಆಗಲು ಪಣ್ಪೇರ ಜನಕ್ಲೆಗ್ ಇಜ್ಜಿ. ಅಗಲೆ ಈ ನಮಿನಿ ಆನಕುಲೆ ಮೂಲು ಪಜೀರ್ ಬಿಡುದು ಒಂಜಿ ಬಿಲ್ಡಿಂಗ್ ತೋಜಿ ಈ ನಮಿನಿ ಪಜೀರ್ ಉಂಡು, ಈ ನಮಿನಿ ಸಿಸ್ಟಮೆಟಿಕ್ ಮತ್ತು ಒಂಜಿಲ ಚೂರ್ಲ ಕರೆಕ್ಟ್ ಇಪ್ಪಂದೆ ಪೂರ ಮಲ್ತೊಂದುಲ್ಲೇರು. ಒಂದು ಎಂಕುಲು ಏರು ಏನಂತ ಗೊತ್ತು, ನೆತ್ತ ಪಿರವಡು ಏರು ಉಲ್ಲೇರು ವಾ ಉಂದುಲ್ಲೇರು ಎಂಕ್ಲೆಗ್ ಮತ್ಲಬ್ ಎಂಕ್ಲೆಗ್ ಗೊತ್ತು. ಜಾಂಡ ಎತ್ತೋ ಜನ ಬರ್ಪೇರು ಪತ್ತೇರು ಒಂಜಿ ತಿಂಗಳು ಕೆಲಸ ತೋಜಲ್ಲ ಎಂಕುಲು DC office notice ಕೊರ್ನೆ ಬೇರಿಕೆ ಒಂಜೊಂಜಾರು ತಿಂಗಳು ಕೆಲಸ ಸ್ಟಾರ್ಟ್ ಆಗಿ ಪಕ್ಕ ಬಂದು ಅದೇ ಕ್ಲೋಸ್ 4-4.5 ವರ್ಷ ಅನು ಸ್ವಾಮಿ ಇದ ಮಟ್ಟ ಕೆಲಸದಾಲ ಮಲ್ತು ತೋಜಾದಿಜರು. ಅಪ್ಪಡ ಪಬ್ಲಿಕ್ ನಮ್ಮಗಳು ಓಟಿಗೆ ತಮ್ಮೇರು ಪತ್ತು ಪ್ರತಿಯೊರಿಲ್ಲ ಹೂವೇ ಏನ ಆ ಪಕ್ಷ ಈ ಪಕ್ಷ ಅಂದ್ ಪನ್ಪುಜಿ, BJP Congress JDS ಅಂದ್ ಪನ್ಪುಜಿ. ಎಂಕುಲು ಎಂಕಲೆಗ್ ಮಗುಲು ಏರೇ ಬರಡು ಜನಕ್ಲೆಗ್ ಸ್ಪಂದನೆ ಮಲ್ಪೊಡು, ಎಂಕಲೆ ಅವು ಕಾರ್ಯ ಎಪ್ಪುನು. ಪಕ್ಕಡೆ ಮಗುಲು ಎಂಕಲ್ನ ಓಟಿಗೆ ತಪ್ಪಿನಿ ಎಂಕಲೆ ತುಲೆ ಸರ್ ಎಂಕುಲು ಬೆನ್ಪಿನಿ ಎಂಕುಲು ತಿನ್ಪಿನಿ ಎಂಕಲೆ ಸರ್ಕಾರ ದಾಲ ಬರ್ಪುಜಿ, ಪ್ರತಿಯೊಂದು ದಿಕ್ಕಲ ದಾಲ ಬರ್ಪುಜಿ ಗೊತ್ತಾಗತ್ತೆ. ಮೊಕ್ಕಲು ಬಾಪಿನಿ ಒಂದು ಎತ್ತಮಿನಿ ಅವೇಡು ಬಕ್ಕ ಅಕಲ್ ಅಕಲ ಮಟ್ಟಿಗೆ ಅಕಲು ಕಾಸು ಮಲ್ ತಂದು ಬೋಪಿನಿ ಮೂಲ ಪಬ್ಲಿಕ್ ದಾಲ ಒಂದು ಕೊರ್ಪುಜರು ಓಟು ಮಾಡಿನ ದಾಲ ಸಿಸ್ಟಮ್ ಯಾವ ಮಲ್ಪ ತೂಪ ಮಲ್ಪ ಒಂದೇ ಆಪುಂಡು ಅಂಚ ಆಪುಜಿ ಸರ್. ಒಂದು ಪಬ್ಲಿಕ್ದ ಹಿತಾಸಕ್ತಿಗೋಸ್ಕರ ಪನ್ಪಿನಿ ಪಬ್ಲಿಕ್ ನಮ್ಮಲ ಒಂಜಿ ಒಂದಾದ ಸರ್ವ ಒಂಜಿ ಊರ್ದಾಗಲೇ ಗೆಡ್ಡೆ ಹೊಡ್ ಉದ್ದೇಶ ಯಾನ್ಲ ಮುಲ್ಪ ಏರಿಯಾದೇನೆ ಯಾನ್ಲ ತಿರ್ಗುನೇನೆ ಎತೋ ಆಕ್ಸಿಡೆಂಟ್ ಆಪುಂಡು, ಏತೋ ಸಮಸ್ಯೆ ಬರ್ಪುಂಡು ಮುಲ್ಪ. ಲೇಡೀಸ್ ನಕಲು ಏತು ಸಮಸ್ಯೆ, ಕೆಲವು ಲೇಡೀಸ್ ನಕಲು ಪ್ರಾಬ್ಲಮ್ ಬರ್ತದೆ, ಅಕಲೆಗ್ ಸಮಸ್ಯೆ ಆಪುಂಡು ಪೂರ ಆಪುಂಡು. ಮಕ್ಕಳು ಇಂಚನೆ ಮಲ್ತು ಕುಲ್ಲಿಯರಡ ಎಂಕಲೆಗ್ ಒಂದೇ ಬೇಲೆ ನೋಟಿಸ್ ಕೊರ್ಪಿನಿ ಬರ್ಪಿನಿ ಇಂಚನೆ ಮಲ್ತರಂದಾಣ ಎಂಕುಲು ಅಗರಾತ್ರಿ ಸತ್ಯಾಗ್ರಹ ಎಂಕುಲು ತುಳು ರಕ್ಷಣಾ ವೇದಿಕೆ ಕೊಡು ಜಪ್ಪ ಮುಲ್ಪ ಎಂಕುಲು ಸತ್ಯಾಗ್ರಹ ಮಲ್ಪುಂಡು ಮಲ್ಪುನಿ ಮುಂದಕ್ಕೆ ಬೇಗ ಬೇಗ ಅದು ಮಗಳು ಒಂದು ಮಲ್ಪುನಿ ಇದೇ ಎಂಕುಲು ಸತ್ಯಾಗ್ರಹ ಮಲ್ಪ ಅಗರಾತ್ರಿ ಸತ್ಯಾಗ್ರಹ ಎಂಕುಲು ಮಲ್ಪನೆ ಸ್ಟಾರ್ಟ್ ಮಲ್ಪನೆ. ಎಂಕ್ಲೆಗ್ ಒಂದು ಮುಲ್ಪ ಊರುಡು ಸಂಘಟನೆ ಬಂದತ್ತೆ ಎಂಕುಲು ಬಾತಾ ದಿಕ್ಕಲ ಸಂಘಟನೆ ಮಲ್ತು ಬೋದಿನಗಳೇ ಬರೋರುಡು ಎಂಕುಲು ಇತ್ತ ತುಳು ರಕ್ಷಣಾ ವೇದಿಕೆ ಕೂಡ ಮಸ್ತ್ ಕೆಲಸ ಮಲ್ತೊಂದು ಮಸ್ತ್ ಜನಕ್ಲೆ ಸಂಧಾನ ಮಲ್ತೊಂದು ಮಸ್ತ್ ಸಾಮಾಜಿಕ ಕಾರ್ಯ ಎಂಕುಲು ಮಲ್ತೊಂದುಲ್ಲ. ಪ್ರತಿಯೊಂಜಿ ದಿಕ್ಕಡ ನಮ್ಮ ಪ್ರತಿಯೊಂಜಿ ದಿಕ್ಕಡ್ಲ ಎಂಕುಲು ಮಲ್ತೊಂದುಲ್ಲ. ಎಂಕಲ್ನ ಬಗ್ಗೆ ಗೊತ್ತುಂಡು, ನ್ಯೂಸ್ ಪೇಪರ್ ಬತ್ತಿನ ತೆರಿದಿನಗಳೇ ಮಾತಾರೆಲ್ಲ ಗೊತ್ತುಂಡು. ಅಂಚಾದಿಪ್ಪನಗ ಎಂಕುಲು ಯೋಗೇಶ್ ಅಣ್ಣನ ಮುಖವರ್ಜಿ ಅಂಚನೆ ಪ್ರಾಂಕಿ ಸರ್ನ ಅಧ್ಯಕ್ಷರನ್ನ ಪ್ರಾಂಕಿ ಸರ್ ಮುಖವರ್ಜಿ ಎಂಕುಲು ದುಂಪು ಒಂದುಲ್ಲ. ಎಂಕುಲು ಅಂಚನೆ ನನ್ನ ನೆಕ್ಸ್ಟ್ ಒಂದೇನು ಮಲ್ತು ಜರಂದಾಣ ಈ ಜನಕ್ಕಳು ಕೋಟಿಗಟ್ಟಲೆ ಮಲ್ತದ ಬಿಲ್ಡಿಂಗ್ ಮಲ್ದೇರು ಅವು ಮಲ್ದೇರು ಅಕಲೆಗ್ಲ ಪಾಪ ವ್ಯಾಪಾರ ಹೆಚ್ಚಿ ಆ ಅಕಲೆಗಳ ಒಂಜಿ ವ್ಯಾಪಾರ ಬತ್ತನ ತಾಕ್ಲು ಬ್ಯಾಂಕ್ದ ಒಂದು ಕರ್ಪುಡು ಐತ ಮೊಗಲೇ ಟ್ಯಾಕ್ಸಿಗೆ ತೊಂದರೆ ಬರ್ಪುಡು. ಟ್ಯಾಕ್ಸಿ ಪ್ರತಿಯೊಂದು ಐಕ್ಲ ವಿಷಯಕ್ಕೆ ತೊಂದರೆ ದೇಗ್ ರೋಡ್ ಇಂಪ್ರೂವ್ಮೆಂಟ್ ಮಲ್ಪುಜೇರು they ಮಲ್ಪುಜೇರು. ಒಂದು 4-4.5 ವರ್ಷ ಉಂಟು ಸರ್. ಏನಕ್ಕೆ ಒಂದೊಂದು ಆಜೇಳು ತಿಂಗಳದಲ್ಲೇ ಫಿನಿಶ್ ಮಲ್ಪುನ ಕಾರ್ಯ. ಎತ್ತೋ ಜನ ದುಡ್ಡು ದುಡ್ಡು ಮಲ್ತೊಂದು ಉಲ್ಲೇರ ರೈಟ್. ಎಂಕ್ಲೆ ಗೊತ್ತುಂಟು, ಎಂಕುಲ್ದಲ್ಲ ಅವಿದ್ಯಾವಂತರತ್ತೆ, ಎಂಕುಲ್ಲ ವಿದ್ಯಾವಂತರೇ ಮೂಲಿತ್ತೆ ಊರು ಮಾತ ವಿಷಯ ವಿದ್ಯಾವಂತರೇ ಇಪ್ಪುನು. ಈ ಮೂಲ ಏನ ನಡತಂದುಂಡು, ಮುಲ್ತ ಕಾಸು ಓಡಿ ಏನ ಗೋಲ್ಮಾಲ ಒಂದುಂಡು. ಪ್ರತಿಯೊಂದು ಸಾಮಾಜಿಕ ಕಿಂಜಿ ಜೋಕ್ಲೇಟ್ ಬಸ್ಸಿನ ಮಲ್ಲಾಗಲ ಮಿಟ್ರಲ್ಲಿ ತೆರಿದಿನಗುಲು ಎಪ್ಪುನು. ಏರ್ಲ ಬುದ್ಧಿ ವಿಪನ್ನಗುಲು ಇಜ್ಜಾರು, ಪೂರಾಗಲ ವಿದ್ಯೆ ಕಲ್ತೊಂದುಲ್ಲೇರು, ಪೂರಾಗಲೆಲ್ಲ ವಿದ್ಯೆ ಗೊತ್ತಾಪುಡು ದಾದಾ ಒಂದುಂಡು ಎಂಚಿನ ಒಂದುಂಡು ಅಂತ. ನೆಕ್ಕ ಆಯ್ನಾತ್ ಬೇಗ ನೆಕ್ಕಾಕುಲು ಒಂಜಿ ಒಂದು ಮಲ್ಪಡು ಕೆಲಸ ಕಾರ್ಯ ಬೇಗ ಆಯ್ನಾತ್ ಬೇಗ ಒಂಜಿ 2-3 ತಿಂಗಳದಲ್ಲ ಈ ಹೈವೇನ್ ಕರೆಕ್ಟ್ ಮಲ್ತು ತೋಜಾದು ಕೊರಡು. ಐಕೆ ಎಂಕುಲು ಮೆಚ್ಚುವ ಈಜಿಲೆ ಅಂಜನೆ ಎಂಕುಲು ಸತ್ಯ ಅಂದು ಸತ್ಯಾಗ್ರಹ ಎಂಕುಲು ಮಲ್ಪರೆ ಬಿದಡು.
ನನ್ನ ಹೆಸರು ದೇವರಾಜ್ ಎಂಬಿ ಅಂತೇಳಿ, ತುಳುನಾಡ ರಕ್ಷಣಾ ವೇದಿಕೆಯ ಉಡುಪಿ ಜಿಲ್ಲಾ ಮುಖಂಡ ನಾನು. ಈ ಸಂತೆಕಟ್ಟೆ ಬ್ರಿಡ್ಜ್ ಕಾಮಗಾರಿ ಬಗ್ಗೆ ಮಾತಾಡೋದಾದ್ರೆ ಸುಮಾರು 2021ರಿಂದ ಪ್ರಾರಂಭವಾಗಿದೆ ಕೆಲಸ. 2025 ಇನ್ನೂ ಪೂರ್ಣಗೊಂಡಿಲ್ಲ. ಬೇರೆ ಬೇರೆ ಕಾರಣಗಳನ್ನು ಹೇಳ್ತಾ ಹೇಳ್ತಾ ಮುಂದೆ ದೂಡ್ತಾ ಇದ್ದಾರೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯನ್ನು ಬೇಗ ಎಚ್ಚೆತ್ತುಕೊಳ್ಬೇಕು ಮತ್ತು ಈ ಸಂಬಂಧಪಟ್ಟಂಥ ಇಲಾಖೆಗೆ ಸಾರ್ವಜನಿಕರ ಮೇಲೆ ಒಂದು ಕಾಳಜಿ ಮತ್ತು ಕಾಳಜಿ ಇರೋದಾದ್ರೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಇದಕ್ಕೆ ಸಂಬಂಧಪಟ್ಟಂಥ ಪ್ರಾಧಿಕಾರವನ್ನು ಎಚ್ಚೆತ್ತುಕೊಂಡು ತುಂಬ ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ. ಎರಡು ಕಡೆ ಸರ್ವಿಸ್ ರೋಡ್ ಇದೆ, ಸರ್ವಿಸ್ ರೋಡಿಂದ ತೊಂದರೆ ಆಗ್ತಾಯಿದೆ. ನೋಡಿ, ಒಂದು ರೋಡನ್ನು ಡಿವೈಡರ್ ಮಾಡಿದ್ದಾರೆ, ಆ ತಡೆಗೋಡೆಯನ್ನು ಒಂದು ಸೈಡ್ ಮಾಡಿದ್ದಾರೆ, ಒಂದು ಸೈಡ್ ಮಾಡಲಿಲ್ಲ. ಹಾಗಾಗಿ ಆ ಒಂದು ಸಾರ್ವಜನಿಕರಿಗೆ ಏನಾದರೂ ರಾತ್ರಿ ಹೆಚ್ಚು ಕಡಿಮೆ ಆದರೆ ಎಷ್ಟೋ ಇದರಿಂದ ಈ ಕೆಲಸಗಳಿಂದ ತುಂಬ ಜನರಿಗೆ ಅನಾಹುತ ಕೂಡ ಆಗಿದೆ. ಹಾಗಾಗಿ ಅನಾಹುತ ಕೂಡ ಆಗಿದೆ. ಸಂತೆಕಟ್ಟೆಯಲ್ಲಿ ಇರುವ ಜನಗಳಿಗೆ ತುಂಬ ಅನಾಹುತ ಆಗಿದೆ. ಸುಮಾರು ಇಲ್ಲಿ ಶಾಲೆಗಳಿದೆ, ಶಾಲೆ ಮಕ್ಕಳು ತಿರುಗಾಟಕ್ಕೆ ತೊಂದರೆಯಾಗಿದೆ ಸಾರ್ವಜನಿಕವಾಗಿ. ಆದಷ್ಟು ಇದಕ್ಕೆ ಸಂಬಂಧಪಟ್ಟಂಥ ಹೈವೇ ಪ್ರಾಧಿಕಾರ ಏನಿದೆ ಬೇಗ ಇದನ್ನು ಎಚ್ಚೆತ್ತುಕೊಂಡು ಕೆಲಸ ಅತಿ ಬೇಗನೆ ವಿಳಂಬ ಮಾಡದೆ ಅತಿ ಬೇಗನೆ ಅದು ಪೂರ್ಣಗೊಳಿಸಬೇಕಂತೇಳಿ ತುಳುನಾಡ ರಕ್ಷಣಾ ವೇದಿಕೆಯಿಂದ ಒತ್ತಾಯ ಮಾಡ್ತಾ ಇದ್ದೇವೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಏನು ಕಾಂಟ್ರಾಕ್ಟರ್ಗಳಿದ್ದಾರೆ ಅವರನ್ನು ಬೇಗ ಕೂಡಲೇ ಅವರನ್ನು ಬೇಗ ಕೆಲಸವನ್ನು ಪೂರ್ಣಗೊಳಿಸಲಿಕ್ಕೆ ಸರ್ಕಾರ ಎಚ್ಚೆತ್ತುಕೊಳ್ಬೇಕಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಮತ್ತು ಹಾಗೂ ಈ ರೋಡಿನಿಂದ ಆದಂಥ ತುಂಬ ತೊಂದರೆಗಳಿದ್ದಾವೆ. ಒಂದು ಪಾಸಿಂಗ್ ರೋಡ್ ಇಲ್ಲ, ಸುಮಾರು 4 ವರ್ಷ ಪಾಸಿಂಗ್ ಬ್ರಿಡ್ಜ್ ಇಲ್ಲ. ಎರಡು ಕಡೆ ತಡೆಗೋಡೆಗಳಿಂದ ಜನರಿಗೆ ತುಂಬ ತೊಂದರೆ ಆಗ್ತಾಯಿದೆ. ನಾವು ತುಳುನಾಡ ರಕ್ಷಣಾ ವೇದಿಕೆ ಸುಮಾರು ನಮ್ಮ ಯೋಗೇಶ್ ಜಪ್ಪು ಅವರ 2016 ವರ್ಷಗಳಿಂದ ಸತತವಾಗಿ ಸಾಮಾಜಿಕವಾಗಿ ಮತ್ತು ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ನಾವು ಕೂಡ ಇದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಹಾಗಾಗಿ ಸಂತೆಕಟ್ಟೆ ಜನರಲ್ಲಿ ತುಂಬ ತೊಂದರೆ ಆಗ್ತಾಯಿದೆ. ಹಾಗಾಗಿ ತುಳುನಾಡ ರಕ್ಷಣಾ ವೇದಿಕೆಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ಇದನ್ನು ಆದಷ್ಟು ಬೇಗನೆ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಳ್ಬೇಕಂತೇಳಿ ಸರ್ಕಾರಕ್ಕೂ ಮತ್ತು ನಮ್ಮ ಲೋಕಲ್ MLAಗಳಿಗೂ ಎಲ್ಲರಿಗೆ ಮನವಿ ಮಾಡಿಕೊಳ್ತಾ ಇದೆ ತುಳುನಾಡ ರಕ್ಷಣಾ ವೇದಿಕೆಯಿಂದ. ಹಾಗಾಗಿ ಈ ಕೆಲಸದ ಬಗ್ಗೆ ಆದಷ್ಟು ಬೇಗನೆ ಕಾಳಜಿ ವಹಿಸಿ ಈ ಕೆಲಸವನ್ನು ಪೂರ್ಣಗೊಳಿಸಬೇಕಂತೇಳಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಹಾಗಾಗಿ ಮತ್ತು ತುಳುನಾಡ ರಕ್ಷಣಾ ವೇದಿಕೆ ಒಳ್ಳೆ ರೀತಿಯಲ್ಲಿ ಹೇಳುತ್ತೆ. ಮತ್ತು ಉಗ್ರ ಹೋರಾಟಕ್ಕೆ ಅಂತ ಹೇಳಿದ್ರೆ ಇದು ಮತ್ತು ಸಂಸದರಿಗೆ ಮತ್ತು ಜಿಲ್ಲಾ ಅಧಿಕಾರಿಗಳಿಗೂ ಮತ್ತು ಸರ್ಕಾರಕ್ಕೂ ನಾವು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೇವೆ. ಇದನ್ನು ನೀವು ಮುಂದುವರಿಸ್ಕೊಂಡು, ಇದೇ ಥರ ಮುಂದುವರಿಸ್ಕೊಂಡು ನಾಳೆಯಿಂದ ಏನಾದರೂ ಮುಂದುವರಿಸ್ಕೊಂಡು ಹೋದರೆ ತುಳುನಾಡ ರಕ್ಷಣಾ ವೇದಿಕೆ ಉಗ್ರ ಹೋರಾಟಕ್ಕೆ ಇಳಿಯುವ ಎರಡು ಮಾತೇ ಇಲ್ಲ. ಇದು ನಿಮಗೆ ಎಚ್ಚರಿಕೆ ಗಂಟೆ, ಸರ್ಕಾರಕ್ಕೂ ಎಲ್ಲ ಲೋಕಲ್ MLAಗಳು ಎಲ್ಲರಿಗೂ ಕೂಡ. ಹಾಗಾಗಿ ನಾವು ಕೆಲಸ ಮಾಡ್ತಾ ಇರೋದು ನಮ್ಮ ಸ್ವಂತಕ್ಕಾಗಿ ಅಲ್ಲ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಈ ಕೆಲಸಕ್ಕೆ ನಾವು ಇಳಿದಿದ್ದೇವೆ, ಹೋರಾಟಕ್ಕೆ ಇಳಿದಿದ್ದೇವೆ. ಇದು ನಿಮಗೆ ಸ್ಪಷ್ಟವಾದ ಗಮನಕ್ಕಿರಲಿ. ನಮಗೂ ಕುಟುಂಬ ಇದೆ, ಚಿಂತನೆ ಇದೆ, ಅದರ ಜೊತೆಯಲ್ಲಿ ಸಮಾಜದ ಚಿಂತನೆ ಮಾಡ್ತಾ ಇದ್ದೇವೆ. ನಾವು ಕೂಡ ಸಮಾಜದ ಚಿಂತನೆ ಮಾಡ್ತಾ ಇದ್ದೇವೆ, ಈ ಮಕ್ಕಳ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೇವೆ, ಸಮಾಜ ಭಾಷೆದ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೇವೆ. ಇವ್ರೇನು ಕೆಲಸ ಇಲ್ಲ, ಇವ್ರು ಯಾವಾಗ ಒಂದ್ಸರಿ ಬಂದು ಹೋಗ್ತಾರಂತ ನಮ್ಮನ್ನು ತುಳುನಾಡ ರಕ್ಷಣಾ ವೇದಿಕೆ ನೀವು ಹಗುರವಾಗಿ ತಗೋಬೇಡಿ. ತುಳುನಾಡ ರಕ್ಷಣಾ ವೇದಿಕೆ ಗಂಭೀರತೆ ನಡ್ಕೊಳ್ಳೋದು ಗೊತ್ತು, ಮತ್ತು ಸೌಮ್ಯದಲ್ಲಿ ನಡ್ಕೊಳ್ಳೋದು ಗೊತ್ತು, ಎರಡೂ ಗೊತ್ತು. ಹಾಗಾಗಿ ಇದನ್ನು ನೀವು ಗಂಭೀರವಾಗಿ ತೆಗೆದುಕೊಂಡು ಸುಮಾರು ನಿಮಗೆ 2-3 ತಿಂಗಳು ಒಳಗಡೆ ಈ ಕೆಲಸವನ್ನು ಮುಗಿಸದಿದ್ದರೆ ತುಳುನಾಡ ರಕ್ಷಣಾ ವೇದಿಕೆ ಉಗ್ರ ಹೋರಾಟಕ್ಕೆ ಇಳಿತಿದೆ. ಇದರಲ್ಲಿ ಎರಡು ಮಾತೇ ಇಲ್ಲ. ಹೇಳಿದ್ದನ್ನೇ ಮಾಡ್ತೀವಿ, ಮಾಡಿದ್ದನ್ನೇ ಹೇಳ್ತೇವೆ ನಾವು. ಇದರಲ್ಲಿ ಎರಡು ಮಾತೇ ಇಲ್ಲ. ಆದಷ್ಟು, ಯಾಕಂದರೆ ಸುಮಾರು ಈ ಎರಡು ಸರ್ವಿಸ್ ರಸ್ತೆಯಲ್ಲಿ ಸಾವಿರಾರು, ಸುಮಾರು ಒಂದು ದಿನಕ್ಕೆ 15ರಿಂದ 20, 25 ಸಾವಿರ ಜನವನ್ನು ಇದರಲ್ಲಿ ಪ್ರಯಾಣ ಮಾಡ್ತಾರೆ, ತಿರುಗಾಡ್ತಾರೆ. ಹಾಗಾಗಿ ಇದರಲ್ಲಿ ತುಂಬ ತೊಂದರೆ ಆಗಿದೆ. ನಾವು ನೋಡೋದು, ನಮ್ಮ ಅನುಭವ ಪ್ರಕಾರ ಹೇಳೋದು, ನಾವು ಸುಮಾರು 3-4 ವರ್ಷಗಳಿಂದ ಇಲ್ಲಿ ಜನರು ಅನುಭವಿಸಿದಂಥ ಕಷ್ಟಗಳೇನಿದೆಯಲ್ಲ, ಅದು ಯಾವ ರಾಜಕಾರಣಿ ಕೂಡ ಅರ್ಥ ಆಗೋದಿಲ್ಲ. ಜನಸಾಮಾನ್ಯರ ಕಷ್ಟ ಅವ್ರಿಗೆ ಯಾರಿಗೂ ಕೂಡ ಅರ್ಥ ಆಗೋದಿಲ್ಲ. ಆದಷ್ಟು ಕೂಡಲೇ ನಮ್ಮ MLAಗಳು ಸಾಹೇಬರು, MP ಸಾಹೇಬರು, ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ತುಕೊಂಡು ಅವ್ರಿಗೆ ಬೇಗ ಇದಕ್ಕೆ ಏನು ಪರಿಹಾರ ಇದೆ ಅದನ್ನು ಕೂಡಲೇ ಮಾಡಬೇಕಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೀನಿ. ಮತ್ತು ಆದಷ್ಟು ಬೇಗ ಇದು ಈ ಕೆಲಸವನ್ನು ಪೂರ್ಣಗೊಳ್ಳಬೇಕು. ಪೂರ್ಣಗೊಳ್ಳದಿದ್ದರೆ ಮುಂದಿನ ದಿನಮಾನಗಳಲ್ಲಿ ತುಳುನಾಡು ರಕ್ಷಣಾ ವೇದಿಕೆಯಿಂದ ಉಗ್ರ ಹೋರಾಟಕ್ಕೆ ನಾವು ಸಿದ್ಧರಾಗುತ್ತೇವೆ.
ಜನರಿಗೆ ನಮಸ್ಕಾರ ಹೇಳೋದಕ್ಕಿಂತ ಅಧಿಕಾರಿಗಳಿಗೆ ನಮಸ್ಕಾರ ಫಸ್ಟ್ ಕೊಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಅಧಿಕಾರಿಗಳಿಗೆ ನಮ್ಮ ಮೇನ್. ಅವ್ರು ಯಾವುದಕ್ಕೋಸ್ಕರ ಈ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ರು ಅದು ನಮ್ಗೆ ಗೊತ್ತಾಗಬೇಕು. ಸ್ಟಾರ್ಟ್ ಮಾಡಿ ಇಷ್ಟು ದಿನದಿಂದ ಯಾರು ಮಾತಾಡ್ತಿಲ್ಲ, ಅದಕ್ಕೊಂದು ಅದು ಸಹ ನಮಗೆ ಬೇಕು, ಯಾಕೆ ಮಾತಾಡ್ತಿಲ್ಲ ಅಂತೇಳಿ. ನಮ್ಮ ಉಡುಪಿ ಉಡುಪಿ ಅಂತ ಹೇಳಿದರೆ ಇಡೀ ಕರ್ನಾಟಕದಲ್ಲ ಅಲ್ಲ, ಇಡೀ ದೇಶದಲ್ಲೇ ಉಡುಪಿ ನಮ್ಮ ಮಾದರಿಯಾಗಿದೆ. ಯಾಕಂತ ಹೇಳಿದ್ರೆ ಎಲ್ಲದೂ ನಾವು ಬುದ್ಧಿವಂತರು, ಕಲಿಯುವುದರಲ್ಲಿ ಬುದ್ಧಿವಂತರು, ಬ್ಯಾಂಕಲ್ಲಿ ಎಲ್ಲ ವಿಷಯದಲ್ಲೂ ಉಡುಪಿ ಫಸ್ಟ್. ಆದರೆ ಇದಕ್ಕೆ ಯಾಕೆ ಫಸ್ಟ್ ಇಲ್ಲ? ನಾವು ಪ್ರಶ್ನೆ ಮಾಡಿ ಇವತ್ತಿನ ದಿನ ಹೊರಗಿನವರು, ಫಾರಿನವರು ಬಂದಾಗ ಇಲ್ಲಿ ಟ್ವೀಟ್ ಮಾಡ್ತಾರೆ, ಮಾತಾಡ್ತಾರೆ. ಆವಾಗ ನಮಗೆ ನಾಚಿಕೆ ಆಗಬೇಕು ಇಲ್ಲಿನವರಿಗೆ. ಆವಾಗ ನಾವು ಲಾಸ್ಟ್ ಶೀಟಲ್ಲಿ ಹೋಗಬೇಕಾಗ್ತದೆ. ಇವತ್ತಿನ ದಿನ ಇದಕ್ಕೆ ಇದೊಂದು ವಿಷಯ ನೆನಪಲ್ಲಿ ಇಟ್ಕೊಳ್ಳಿ, ಅದು ಯಾವಕ್ಕೋಸ್ಕರ ಮಾಡ್ತಾಯಿದ್ದಾರೆ? ಇವತ್ತಿನ ಕೆಲಸ ರನ್ನಿಂಗ್ ಆಗ್ತಿದೆಯಾ, ಕೆಲಸ ಜನಕ್ಕೆ ತೋರಿಸ್ಲಿಕ್ಕ ಅದು ಇಂಪಾರ್ಟೆಂಟಾ, ನಮಗೆ ಈ ಜಾಗ ರೋಡ್ ಇಂಪಾರ್ಟೆಂಟಾ, ಅದು ಆಗಬೇಕಾಗಿ.
ನಾನು ಹುಟ್ಟಿ ಬೆಳೆದ ಊರಿದು ನೇಜಾರು. ಇಲ್ಲಿ ಕಲ್ಯಾಣಪುರದಲ್ಲಿ 5-6 ಶಾಲೆ ಇದೆ. ಎಲ್ಲ ರೀತಿಯಲ್ಲಿ ಮೇಯ್ನಾಗಿ ಉಡುಪಿಯಿಂದ, ಉಡುಪಿ 100% ಆದರೆ ಇಲ್ಲಿ 60% ಜಾಸ್ತಿ ಇರುವುದೇ ನಮ್ಮ ಸಂತೆಕಟ್ಟೆಯಲ್ಲಿ. ಇಲ್ಲಿನವರು ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ಆಗ್ತಾ ಇಲ್ಲ ಅನ್ನೋದು ನಮಗೆ ಮುಂಚಿತವಾಗಿ ಇದು ಬೇಕು. ಮತ್ತು ವಿಷಯ ಅಂತೇಳಿ ಅಧಿಕಾರಿಗಳು ಅವರ ಪ್ರಾಬ್ಲಮ್ ಇದ್ದರೆ ಹೇಳಲಿ ಏನಾಗಿದೆ ಅಂತೇಳಿ. 5 ವರ್ಷದಿಂದ ನೋಡ್ತಿದ್ದೇವೆ ನಾವು ಈ ಒಂದು ಕಾಮಗಾರಿಯನ್ನು. ಭಾಳಷ್ಟು ಕುಂಠಿತವಾಗಿ ನಾಚಿಕೆ ಆಗಬೇಕು. ಇದನ್ನು ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಈ ಒಂದು ರೋಡನ್ನು ಮುಗಿಸ್ಬೇಕಂತ ಹೇಳ್ತಾ ನಾವು ಒಂದು
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಸಂತೆಕಟ್ಟೆಯ ರಸ್ತೆ ಅವ್ಯವಸ್ಥೆ ಬಗ್ಗೆ ಎಳೆ ಎಳೆಯಾಗಿ ಅಲ್ಲಿನ ಸ್ಥಳೀಯರಿರ್ಬೋದು, ತುಳುನಾಡ ರಕ್ಷಣಾ ವೇದಿಕೆಯವರಿರ್ಬೋದು, ಅವರ ಅಭಿಪ್ರಾಯವನ್ನು ನಮ್ಮ ಜೊತೆ ಹಂಚಿಕೊಂಡ್ರು. ಏನಪ್ಪಾ ಅಂತ ಹೇಳಿದರೆ, ಈ ರಸ್ತೆ ಅವ್ಯವಸ್ಥೆ ಇವತ್ತು ನಿನ್ನೆದಲ್ಲ, ಇದು ಮುಗಿಯದ ಗೋಳು ಅಂತಲೇ ಹೇಳ್ಬೋದು. ಒಂದಲ್ಲ ಒಂದು ಸಮಸ್ಯೆ ಅಲ್ಲಿ ಆಗ್ತಾನೆ ಇರುವಂಥದ್ದು. ಅಂಡರ್ ಪಾಸ್ ಕಾಮಗಾರಿ ಆರಂಭ ಆದಾಗಿನಿಂದ ಕೂಡ, ಯಾಕಂತ ಹೇಳಿದ್ರೆ ಒಂದು ಮಾರ್ಗದಲ್ಲಿ ರಸ್ತೆ ಸಂಚಾರಕ್ಕೆ ಈಗ ಅನುವು ಮಾಡಿಕೊಟ್ಟಿರುವಂಥದ್ದು, ಆದರೂ ಕೂಡ ಮೇಲೇನು ಸರ್ವಿಸ್ ರಸ್ತೆ ಸರಿಯಾದ ರೀತಿಯಲ್ಲಿ ಸುಗಮ ಸಂಚಾರಕ್ಕೆ ಅದು ಸೂಕ್ತವಲ್ಲ. ಯಾಕಂತ ಹೇಳಿದ್ರೆ ಅರೆಬರಿ ಕಾಮಗಾರಿ ಅಂದರೆ ಸಂಪೂರ್ಣವಾಗಿಲ್ಲ, ಯಾವುದೇ ರೀತಿ ಕಾಮಗಾರಿ ಸಂಪೂರ್ಣವಾಗದೆ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿರುವಂಥದ್ದು. ಇದು ಸ್ಥಳೀಯರ ಮೇಲೆ ಬಹಳಷ್ಟು ಪರಿಣಾಮವನ್ನು ಬೀರ್ತಾ ಇದೆ. ಯಾಕಂತ ಹೇಳಿದ್ರೆ ಆ ಮಾರ್ಗವಾಗಿ ಬಹಳಷ್ಟು ಜನ ಅಂದರೆ ಏನು ಶಾಲೆಗೆ ಹೋಗುವ ಮಕ್ಕಳು ಪೋಷಕರನ್ನು ಕರ್ಕೊಂಡು ಹೋಗುವವರು, ಮತ್ತೊಂದು ಕಡೆ ಕೆಲಸಕ್ಕೆ ಆ ಮಾರ್ಗದಲ್ಲಿ ಬರೋರು, ಅಂದರೆ ರಾಷ್ಟ್ರೀಯ ಹೆದ್ದಾರಿ ಆಗಿರೋದ್ರಿಂದ ಉಡುಪಿ ಜಿಲ್ಲೆಗೆ ಬರಲಿಕ್ಕೆ ಅದೇ ಮಾರ್ಗವಾಗಿ ಬರ್ತಾರೆ. ಹೀಗಿರುವಾಗ ವಾಹನ ಸಂಚಾರ ಬಹಳ ಕಷ್ಟಕರ. ಮಳೆಗಾಲದಲ್ಲೂ ಕೂಡ ಇದರ ಬಗ್ಗೆ ನಾವು ಬಹಳಷ್ಟು ಸಲ ವರದಿಯನ್ನು ಬಿತ್ತರಿಸಿತ್ತು. ಇನ್ನೂ ಕೂಡ ಸಂಬಂಧಪಟ್ಟವರು ಇದಕ್ಕೆ ಎಚ್ಚೆತ್ತುಕೊಳ್ತಾ ಇಲ್ಲ. ಶೀಘ್ರದಲ್ಲೇ ಇದಕ್ಕೆ ಸಂಬಂಧಪಟ್ಟವರು ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಇತ್ತ ಸೂಕ್ತ ಕ್ರಮ ಕೈಗೊಳ್ಳಲಿ ಅನ್ನೋದು ನಮ್ಮ ಚಾನೆಲ್ನ ಆಶಯ ಕೂಡ. ಇದಾಗಿತ್ತು ಈ ಬಾರಿಯ ವಿಶೇಷ ವಾಯ್ಸ್ ಆಫ್ you ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಆಭರಣ ತಯಾರಿಕೆಯಲ್ಲಿ ಕರಾವಳಿ ಜಿಲ್ಲೆಯಾದ್ಯಂತ ಪ್ರಸಿದ್ಧವಾಗಿರುವ ನಂದಾ ಗೋಲ್ಡ್ ಉಡುಪಿಯ ಜನತೆಗೆ 2006ರಿಂದ ಸುದೀರ್ಘ ಸೇವೆಯನ್ನ ನೀಡುತ್ತಾ ಟ್ರೆಂಡಿಂಗ್ಗೆ ತಕ್ಕ ಚಿನ್ನ, ಬೆಳ್ಳಿ ಹಾಗೂ ಡೈಮಂಡ್ ಕಲೆಕ್ಷನ್ನೊಂದಿಗೆ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳಿಗೆ ಮನೆ ಮಾತಾಗಿದೆ. ಉತ್ತಮ ಗುಣಮಟ್ಟದ ಆಭರಣದ ಜೊತೆಗೆ ತನ್ನ ಗ್ರಾಹಕರಿಗಾಗಿ ಸ್ಕೀಮ್ ಯೋಜನೆ ಕೂಡ ನಂದಾ ಗೋಲ್ಡ್ ಪರಿಚಯಿಸಿದೆ. ಆಭರಣಗಳ ಮೇಕಿಂಗ್ ಮೇಲೆ ವಿಶೇಷ ರಿಯಾಯಿತಿ ಸೌಲಭ್ಯದ ಜೊತೆಗೆ ಹಬ್ಬದ ಸಂದರ್ಭದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ. ವಿಶೇಷವಾಗಿ ದೈವದ ಚಿನ್ನ ಬೆಳ್ಳಿಯ ಆಭರಣಗಳು ಇಲ್ಲಿ ದೊರೆಯುತ್ತದೆ. ನಂದಾ ಗೋಲ್ಡ್ ಉಡುಪಿ ಮತ್ತು ಪಡುಬಿದ್ರೆಯಲ್ಲಿ ತನ್ನ ಶಾಖೆಯನ್ನ ಒಳಗೊಂಡಿದೆ. ಎಲ್ಲ ವಿಧವಾದ ಆಭರಣಗಳಿಗಾಗಿ ಭೇಟಿ ಕೊಡಿ ನಂದಾ ಗೋಲ್ಡ್. ನಮ್ಮ ವಿಳಾಸ: ಉಡುಪಿ ಶಾಖೆ, ಗುಡ್ ಲಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಸೀದಿ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ನ ಬಳಿ, ಉಡುಪಿ. ದೂರವಾಣಿ ಸಂಖ್ಯೆ 8660298462. ಪಡುಬಿದ್ರೆ ಶಾಖೆ, ground floor, Shri Sai arcade, market road, Padubidri, 8073660831.